ಜನತಾ ದಳದವರು ಮಾನ್ಯ ದೇವೇಗೌಡರು ಕ್ಷುಲ್ಲಕ ರಾಜಕಾರಣ ಮಾಡೋದ್ರಲ್ಲಿ ಹೆಸರುವಾಸ ಅವರು ಹಿರಿಯದಿದ್ದಾರೆ ಹಾಗಾಗಿ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ ಇವತ್ತು ಅಂಥ ಪರಿಸ್ಥಿತಿ ನಮಗೆ ಬಂದಿಲ್ಲ ಇವತ್ತು ಏನು ಆರೋಪ ಮಾಡ್ತಾ ಇದ್ದಾರೆ ಆ ಆರೋಪಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನು ಕೊಡ್ತೇವೆ ಇವತ್ತು ಏನು ಅವರ ಕುಟುಂಬದಲ್ಲಿ ಯಾರ್ಯಾರು ಕಲ್ಲು ಹೊಡೆದಿದ್ದಾರೆ ಅಂತ ನಾನು ತೋರಿಸ್ತೀನಿ ನನ್ನನ್ನು ಕಲ್ಲೊಡಿದ್ರು ಶಿವಕುಮಾರ್ನ ಹೊಡೆದ್ರು ಅಂತ ಹೇಳ್ತಾರಲ್ಲ ಅವ್ರ ಮನೇಲಲ್ಲಿ ಯಾರ್ಯಾರು ಹೊಡೆದವ್ರೆ ಅವ್ರ ಕುಟುಂಬದಲ್ಲಿ ಯಾರ್ಯಾರು ಹೊಡೆದವ್ರೆ ಎಲ್ಲೆಲ್ಲಿ ಹೊಡೆದವ್ರೆ ಅಂತ ತೋರಿಸುವಂಥಾದರೂ ತೋರಿಸ್ತೀವಿ ಯಾರ್ಯಾರು ಜಮೀನ ಯಾರ್ಯಾರು ರಾಜ್ಯಗಳನ್ನ ಹಾಕ್ಕೊಂಡವ್ರೆ ಅಂತ ಅದನ್ನು ತೋರಿಸ್ತೀವಿ ಅದರ ಅವಶ್ಯಕತೆ ನನಗಿಲ್ಲ ಚುನಾವಣೆ ಸೋಲಿನ ಭೀತಿಯಿಂದ ಇವತ್ತು ಐ ಟಿ ಅವ್ರನ್ನ ಇ ಡಿ ಅವ್ರನ್ನ ನನ್ನ ನಮ್ಮ ಮುಂದೆ ಬಿಟ್ಟಿದ್ದಾರೆ ಇವತ್ತು ನಮ್ಮ ಕಾರ್ಯಕರ್ತರುಗಳನ್ನು ಬೆದರಿಸುವಂಥ ತಂತ್ರಗಾರಿಕೆ ಐ ಟಿ ಮುಖ ಅಧಿಕಾರಿಗಳು ಬಂದು ನಿನ್ನೆ ಕೆಲವೊಂದು ಅಧಿಕಾರಿಗಳನ್ನು ನಮ್ಮ ಮುಖಂಡರುಗಳನ್ನ ಬೆದರಿಸುವಂಥ ಕಾರ್ಯಕ್ರಮ ಮಾಡಿದ್ದಾರೆ ನನ್ನ ಡ್ರೈವರನ್ನು ಕೂಡ ಅವರ ಕುಟುಂಬದವ್ರನ್ನ ಎಳ್ದಾಡಿರುವಂಥದ್ದು ಭಾಳ ತೀಕ್ಷ್ಣವಾಗಿ ಹೆಣ್ಮಕ್ಳನ್ನು ನೋಡಿರುವಂಥ ದುರ್ಘಟನೆಗಳನ್ನು ಇವತ್ತು ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಚುನಾವಣಾ ಆಯೋಗದ್ದು ಕೂಡ ದೂರನ ಬರಿತಾ ಇದ್ದೇನೆ ಮತ್ತು ಐ ಟಿಗೆ ಸಂಬಂಧಪಟ್ಟಂಥ ಯಾರು ಇಲಾಖೆಯ ಮುಖ್ಯಸ್ಥರಿದ್ದಾರೆ ಅವರೇನಿದ್ರು ಪರಿಶೀಲನೆ ಮಾಡಬೇಕು ಅದನ್ನು ಬಿಟ್ಬಿಟ್ಟು ಹೆದರಿಕೆ ಆಗ್ತಕ್ಕಂಥದ್ದು ಬಿ ಜೆ ಪಿ ಪರವಾಗಿ ಅವರು ಕ್ಯಾನ್ವಾಸ್ ಮಾಡ್ತಕ್ಕಂಥದ್ದು ಯಾವ ಥರದ ತಂತ್ರಗಾರಿಕೆಯನ್ನು ಇವತ್ತು ಏನು ಬಳಸ್ತಾ ಇದ್ದಾರೆ ಇದು ಅಕ್ಷಮ್ಯ ಅಪರಾಧ ಇದೇ ರೀತಿ ಅಂತ ಅಂತಂತಂದರೆ ಉಗ್ರ ಹೋರಾಟವನ್ನು ಐ ಟಿ ಅಧಿಕಾರಿಗಳ ಮುಂದೆ ಸಂಬಂಧಪಟ್ಟಂಥ ಚುನಾವಣಾ ಆಯೋಗದ ಮುಂದೆ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಕಾಯಿಸ್ತೇನೆ ಹೆಣ್ಮಕ್ಳನ್ನ ತೀಕ್ಷ್ಣವಾಗಿ ಮತ್ತು ಯುವಕರನ್ನು ಒಂಟಿ ಕಾಲದಲ್ಲಿ ನಿಲ್ಲಿಸುವಂಥ ಕೆಲಸಗಳು ನಿನ್ನೆ ನನ್ನ ನನ್ನ ಡ್ರೈವರ್ ಮನೆಯಲ್ಲಿ ಕುಟುಂಬದಲ್ಲಿ ನಡೆದಿದೆ ಇದು ಎಷ್ಟು ಸರಿ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ ಸೋಲೂರ ಭೀತಿಯಿಂದ ಈ ಥರದ ಒಂದು ಪ್ರಕರಣಗಳು ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ ಅಂದರೆ ಐ ಟಿ ಅವರು ದೌರ್ಜನ್ಯ ಮಾಡ್ತಿದ್ದಾರೆ ಇಂಡಿಯವರ ದೌರ್ಜನ್ಯ ದಬ್ಬಾಳಿಕೆ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮಾಜಿ ಪ್ರಧಾನಮಂತ್ರಿಗಳ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಸೋಲಿನ ಭೀತಿ ಕಾಡ್ತಾ ಇದೆ ಅದಕ್ಕೋಸ್ಕರ ಇಂಥ ಒಂದು ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇನ್ನೇನಾಗಿದೆ ಬೇರೆಯವ್ರಿಗೆ ಯಾರು ಸಿಕ್ಕಿದ್ವಲ್ಲ ಅವ್ರಿಗೆ ಅದಕ್ಕೋಸ್ಕರ ಆ ಥರ ಮಾಡ್ತಾ ಇದ್ದಾರೆ ಅವ್ರೇನಾದರೂ ಇದ್ದರೆ ಚುನಾವಣೆ ಇತ್ತು ಅಂತಂದರೆ ಜನ ಮುಂದೆ ಹೋಗಿ ಕೇಳಬೇಕು ಎಲ್ಲದಕ್ಕೂ ಕೂಡ ಕಾಂಗ್ರೆಸ್ ಅವ್ರ ಮೇಲೆ ಅಂತೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ದಾ ಸುಳ್ಳು ಪ್ರಚಾರವನ್ನು ಮಾಡ್ತಕ್ಕಂಥದ್ದು ಇವತ್ತು ಚುನಾವಣೆ ನಿಷ್ಪಕ್ವಾದ ನಡಿಬೇಕು ಅಂತಕ್ಕಂಥದ್ದು ನಮ್ಮ ದೃಷ್ಟಿ ಅದಕ್ಕೋಸ್ಕರ ಎಲ್ಲ ರೀತಿಯ ಸಹಕಾರವನ್ನು ಚುನಾಯೋಗಕ್ಕೆ ನಾವು ಸರ್ಕಾರಕ್ಕೆ ನಾವು ಕೊಡಲಿಕ್ಕೆ ಭದ್ರಾಗಿದ್ದೇವೆ ನನಗೆ ಯಾರನ್ನು ಎದುರಿಸುವಂಥದ್ದಾಗಲಿ ಬೆದರಿಸುವಂಥದ್ದಾಗ್ಲಿ ಮತ ಕೇಳುವಂಥ ಅವಶ್ಯಕತೆ ಇಲ್ಲ ನಾನು ನನ್ನ ಕೆಲಸದ ಮೇಲೆ ನಾನು ಮತ ಕೇಳ್ತಾ ಇದ್ದೀನಿ ಹೊರತು ಬೇರೆಯವ್ರ ರೀತಿಯಲ್ಲಿ ಅವರ ಆಸ್ತಿ ಉಳಿಸ್ಕೊಳ್ಳೋದಕ್ಕೆ ಅವರ ಕುಟುಂಬ ಉಳಿಸ್ಕೊಳ್ಳೋದಕ್ಕೆ ಬೇರೆಯವ್ರ ಜೊತೆ ಸೇರಿಕೊಂಡು ನಾನು ರಾಜಕಾರಣ ಮಾಡ್ತಾ ಇಲ್ಲ